Hi, ಎಲ್ರಿಗೂ ನಮಸ್ಕಾರ. ಹುಟ್ಟು ಹಬ್ಬ ಅನ್ನೋದೇ ಒಂದು ಒಂದು ಗಿಫ್ಟ್. ಆ ಗಿಫ್ಟು ತಂದೆ ತಾಯಿಗಳಿಂದ ಪಡಿತೀವಿ ನಾವು. ನಾನು ನನಗೇನು ಗಿಫ್ಟ್ ಅಂದರೆ ಅಂಥ ತಂದೆ ತಾಯಿಗಳು ಪಡೆದ್ರೆ ಅದು ದೊಡ್ಡ ಗಿಫ್ಟ್ ಅದು. ಸೊ ಈ ಅದಾದಮೇಲೆ ಕರಿಯರ್ನ ಬಿಲ್ಡಪ್ ಮಾಡ್ತಾರೆ, ಅವರೇ ಬಿಲ್ಡಪ್ ಮಾಡ್ತಾರೆ. ಇಂಡಸ್ಟ್ರಿ ಇದೆ, ಎವ್ರಿಬಡಿ, ಆಲ್ ಆರ್ಟಿಸ್ಟ್ ಇರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಸಾಕಷ್ಟು ಜನ ಆಶೀರ್ವಾದ ಅನ್ನೋದು I think something amazing ಅದು. ಅದೆಲ್ಲ ಬಂದಾಗ ನಮ್ಗೇನು ಮಾಡ್ತೀವಿ, ನೀವು ನಮ್ಮನ್ನ ಸ್ಟಾರ್ಡಮ್ಲಿ ಕೂರಿಸ್ತೀರಾ. ಈ ಬರ್ತ್ಡೇ ಬಂದರೆ ನೀವು ಬಂದು ನಮ್ಮನ್ನ ಒಂದು ಕೇಕ್ ಅಂತ ಕಟ್ ಮಾಡ್ತೀರಾ, ನಮ್ಮ ಮನೆಗೆ ಬರ್ತೀರಾ, ಅಷ್ಟು ಜನ ಬರ್ತೀರಾ, ಫೋಟೋಸ್ ತಗೋತೀರಾ, ಜೊತೇಲಿ ನೀವು ಖರ್ಚು ಮಾಡಿ ನಿಮ್ಮ ಸ್ವಂತ ದುಡ್ಡಿಂದ ಕೇಕ್ ಕೊಡ್ತೀರಾ, ತಿನ್ನಿಸ್ತೀರಾ, ಸಂಭ್ರಮಿಸ್ತೀರಾ. ನನ್ನ ಹುಟ್ಟುಹಬ್ಬದ ದಿವಸ ಈ ಸತಿ ಅರವತ್ತೆರಡನೇ ಹುಟ್ಟುಹಬ್ಬದ ದಿವಸ ನಿಮ್ಗೊಂದು ಬ್ಯೂಟಿಫುಲ್ ಗಿಫ್ಟ್ ಕೊಡ್ತೀನಿ. ಅಂದರೆ ಫಾರ್ಟಿ ಫೈವ್ ಸಿನಿಮಾ ನಂದು ಫಸ್ಟ್ ಲುಕ್ ರಿವೀಲ್ ಮಾಡ್ತಾ ಇದ್ವಿ. ನನಗೆ ಇದು ತುಂಬ ಫೇವ್ರೇಟ್ ಫಿಲ್ಮ್ ನಿಜವಾದ. ಇವಾಗಲ್ಲ, ನೀವು ಇದು ಈ ಗಿಫ್ಟ್ನ ತಗೋತೀರಾ, ಈ ಗಿಫ್ಟ್ನ ತಗೊಂಡ್ಮೇಲೆ ಅದಕ್ಕಿಂತ ದೊಡ್ಡ ಗಿಫ್ಟ್ ರಿಲೀಸ್ ಆದಮೇಲೆ ನಿಮ್ಗೆ ಸಿಗುತ್ತೆ. Arjun Janya I think first time ಅವ್ರು ಡೈರೆಕ್ಟರ್ ಆಗಿ I think ಅದೊಂದು ಗಿಫ್ಟು. ನನಗಂತೂ ಭಾಳ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಯಾಕಂದರೆ ಆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಖುಷಿ ಇದೆ. ಯಾಕಂದರೆ ಜೊತೆಲಿ ಇಬ್ಬರು ಬರ್ತಾರೆ, ಒಬ್ರು ಉಪೇಂದ್ರ ಬರ್ತಾರೆ, ಒಬ್ರು ಆ ರಾಜ್ ಬಿ ಶೆಟ್ಟಿ ಬರ್ತಾರೆ. ಅಮೇಝಿಂಗ್ ಕಾಂಬಿನೇಷನ್ ಆಗಿದೆ. I think it will be one of the best film in Indian screen ಅಂತ ನಂಗೆ ಅನ್ಸುತ್ತೆ. ಮಿಕ್ಕಿದ್ದು ಪ್ರಭಾ ದೇವ್ರಿಗೆ ಬಿಟ್ಟು, ದೇವ್ರಂದ್ರೆ ಯಾರು? ನೀವೇ ಅಭಿಮಾನಿಗಳು ದೇವ್ರಂತ ಅಪ್ಪಾಜಿ ಹೇಳಿದ್ದಾರೆ. So watch forty five first look on July twelfth. All the best, love you.